ನಮಸ್ಕಾರ, Chitte Hejjeಗೆ ಸ್ವಾಗತ. Lakshmi Nivasa ಧಾರವಾಹಿಯಲ್ಲಿ ಜಾನು ಬದುಕಿದ್ದಾಳೆ ಎಂಬ ಸತ್ಯ ಈಗ ವೀಕ್ಷಕರಿಗೆ ಗೊತ್ತಾಗಿದೆ. ಹೌದು, ಜಾನು ಭಾರತಕ್ಕೆ ಬಂದೇ ಬರುತ್ತಾಳೆ ಅಂತ ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಈ ರೀತಿ ಬರುತ್ತಾಳೆ ಅಂತ ಯಾರೂ ಕೂಡ ಅಂದುಕೊಂಡಿಲ್ಲ. ಜಾನು ಒಂದೇ ಸಚಿನ್ನ ಸಹಾಯದಿಂದ ಜಯಂತ್ ಕಣ್ತಪ್ಪಿಸಿ ಬರುತ್ತಾಳೆ, ಇಲ್ಲ ಜಯಂತ್ ರವರು ಜಾನುನ ಕರೆದುಕೊಂಡು ಬಂದು ಬಂದಿ ಮಾಡಬಹುದು ಅಂತ ಅಂದುಕೊಂಡಿದ್ದರು. ಆದರೆ ಇದು ಬಿಗ್ ಸರ್ಪ್ರೈಸ್ ಅಂತಾನೆ ಹೇಳಬಹುದು. ಯಾಕಂದರೆ ಶ್ರೀಲಂಕಾದ ಸಮುದ್ರದಲ್ಲಿ ಬಿದ್ದ ಜಾನು ಬೋಟ್, ಪ್ಲೇನ್ ಯಾವುದರ ಸಹಾಯ ಇಲ್ಲದೆ ಚೆನ್ನೈನ ಬೀಚ್ ತೀರದಲ್ಲಿ ತಲುಪಿದ್ದಾಳೆ, ಅದು ಜೀವಂತವಾಗಿ. ಆದರೆ ಜಾನು ಬಿದ್ದ ರಭಸಕ್ಕೆ ಜಾನುಗೆ ಈಗ ಹಳೆದೆಲ್ಲ ನೆನಪಿದೆಯೋ ಅಥವಾ ಮೆಮೊರಿ ಲಾಸ್ ಆಗಿದೆಯೋ ಅಂತ ಕಾದು ನೋಡಬೇಕಾಗಿದೆ. ಜಾನು ನರಸಿಂಹರವರು ಅಂದರೆ ವಿಶ್ವರವರ ತಂದೆಗೆ ಹೇಗೆ ಸಿಕ್ಕಲಿದ್ದಾರೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ನರಸಿಂಹರವರು ಜಾನುನ ಸಹಾಯ ಮಾಡೋದು ಪಕ್ಕಾನೆ ಅಂತ ಹೇಳಬಹುದು. ಜಾನು ಮತ್ತೆ ಜಯಂತ್ ಜೊತೆ ಬಾಳಬೇಕಾ ಇಲ್ಲವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. Thank you.